ನಮಸ್ಕಾರ ಕರ್ನಾಟಕ, welcome back to my mini vlog. ನಾನಿವತ್ತು ನೀರು ಹಿಡ್ಕೊಂಡು ಅಂಗಡಿಗೆ ಹೋಗೋಣ ಅಂತ ಹೊರಟೆ. ಅಂಗಡಿ ಹತ್ರ ನೀರಿಟ್ಟೆ. ಬನ್ನಿ, ಬಡವ್ರ ಅಂಗಡಿನ ತೋರಿಸ್ತೀನಿ. ಇದೇ ನೋಡ್ರಿ ನಮ್ಮ ಅಂಗಡಿ. ಎಲ್ಲಿ ಬರುತ್ತೆ ಅಂದರೆ ಬಸ್ ಸ್ಟ್ಯಾಂಡಿಂದ ಒಂದು ಸ್ವಲ್ಪ ಕೆಳಗಡೆ ರೂಪಾ ಥಿಯೇಟರ್ ಬ್ಯಾಕ್ ಗೇಟ್ ಹತ್ರನೇ ನಮ್ಮ ಅಂಗಡಿ ಇರೋದು. ಏನು ಯಾವಾಗಲೂ ಅಂಗಡಿ ಅಂಗಡಿ ಅಂತಿರ್ತಾನಲ್ಲ, ಇದೇ ನೋಡ್ರಿ ನಮ್ಮ ಅಂಗಡಿ. ಇವರೇ ನೋಡ್ರಿ ನಮ್ಮಪ್ಪ ಕೆಲಸ ಮಾಡ್ತಾರೆ. ಒಬ್ಬ ಮಗುಂಗೆ ಅವ್ರ ಅಪ್ಪ ಎಷ್ಟೇ ಬೈಲಿ ಏನೇ ಅನ್ನಲಿ, ಆ ಮಗುಂಗೆ ಅವರಪ್ಪ ಹೀರೋನೇ. ಅದೇ ಥರ ನನಗೂ ನಮ್ಮಪ್ಪ ಹೀರೋನೇ. ಆಮೇಲೆ ನಮ್ಮಮ್ಮ ಹೂವು ಬೇಕು ಅಂತೂ ಹೂವು ತಗೊಂಡು ಶಿಸ್ತಾಗಿ ಮನೆ ಕಡೆಗೆ ಹೊರಟೆ.
2 hours later.
Ready ಆಗಿಬಿಟ್ಟು ಅಂಗಡಿ ಕಡೆ ಹೊರಟೆ ಗೈಸ್. ಆದರೆ ಅಂಗಡಿ ಹತ್ರ ಹೋದ್ಮೇಲೆ ಒಂದು ಸ್ವಲ್ಪ ಮಂಗಳಾರತಿ ಕಾಯ್ಕೊಂಡಿದ್ದೆ. ಯಾಕೆ ಅಂದರೆ ರಾತ್ರಿ ಗ್ಲಾಸ್ ಎತ್ತಿಕ್ಕು ಅಂದರು, ನಾನು ಎತ್ತಿಕ್ಕಿಲ್ಲ. ಆದರೂ ಹೊಡೆದಾಕ್ಬಿಟ್ಟವ್ರು ಯಾರೋ. ಅದನ್ನ ನಾನು ಇವಾಗ ಉಗಿಸ್ಕೊಬೇಕು ಒಂದು ಸ್ವಲ್ಪ.
5 minutes later.
ಅಂಗಡಿ ಹತ್ರ ಬಂದೆ ಗೈಸ್. ಆದರೂ ನಮ್ಮಮ್ಮ ಏನು ಬೈಲಿಲ್ಲ. ಯಾಕೆ ಬೈಲಿಲ್ಲ ಇಷ್ಟೊತ್ತಾದ್ರೂ ಅಂತ ನೋಡ್ತಾ ಇದ್ದೆ. ಇವಾಗ ಬೈಯುತ್ತೆ ನೋಡ್ರಿ, ಆ ವಿಡಿಯೋ ಹಾಕ್ತೀನಿ.
ಜವಾಬ್ದಾರಿನೇ ಇಲ್ಲ ಒಂಚೂರು.
ಯಾಕಿಲ್ಲ? ನೀನು ಕಲ್ಸ್ಬೇಕಾಯ್ತು.
ನಾನು ಕಲ್ತಿದ್ದೀನಿ, ನೀನೇ ಕಲ್ತಿಲ್ಲ.
ನಾನು ಕಲ್ತಿಲ್ವಾ?
ಹಾಂ, ಕಲ್ತಿದ್ದೀನಿ. ಅಂದ್ರೆ ಕಾಲು ಭಾಗ ಬುದ್ಧಿ ಇಲ್ಲ ನಿಂಗೆ.
ಯಾಕೆ ಆ ಥರ ಬೆಳೆಸ್ಬಿಟ್ಟೆ ನೀನು ನನ್ನ?
ನೀನು ದನ ಬೆಳ್ದಂಗೆ ಬೆಳೆದಿರೋ ಅಷ್ಟೇ.
Congratulation brother.